ಓಕೆ ಫ್ರೆಂಡ್ಸ್, ಇವತ್ತು ಈ ದೊಡ್ಡ ಮೀನಿನ ಸಾರನ್ನು ಮಾಡ್ತಾಯಿದ್ದೀರಿ. ಮತ್ತು ಇಲ್ಲಿ ನೋಡಿ ಬುಲ್ಲ ಮತ್ತು ಬೀರ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಏಯ್ ಓಕೆ ಫ್ರೆಂಡ್ಸ್, ನಾ ಫಸ್ಟು ಮಸಾಲ ಕುದಿಸ್ಕೊಂಡಿದ್ದೆ ನೋಡಿ, ಚೆನ್ನಾಗಿ ಕುದ್ದಿದೆ ಮಸಾಲ ನೋಡಿ. ಇದಕ್ಕೆ ನೋಡಿ ಕೊಯ್ದಿರುವಂಥ ಮೀನನ್ನು ಹಾಕ್ತಾಯಿದ್ದೀನಿ. ಈ ಥರ ಸ್ಲೈಸ್ ಮಾಡಿ ತಗೊಂಡಿದ್ದೀನಿ. ನಾವು ಹೊನ್ನಾವರದವರೆಲ್ಲ ಈ ಮೀನಿನ ಸಾರನ್ನು ಇದೇ ರೀತಿ ಮಾಡೋದಾಯ್ತು. ಇದಕ್ಕೆ ಏನಿದ್ರು ಖಾರ ಹುಳಿ ಹಾಕಿದ್ರೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅನ್ಕೊತೀನಿ. ತಮ್ಮೆಲ್ರಿಗೂ ಇವತ್ತಿನ ವ್ಲೋಗ್ಗೆ ಸ್ವಾಗತ. ಹಾಗೆ ವ್ಲೋಗ್ನ ಇಂಟ್ರಡಕ್ಷನ್ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ವ್ಲೋಗ್ ಬೆಳಿಗ್ಗೆಯಿಂದ ಶುರುವಾಗಿದೆ. ಬೆಳಿಗ್ಗೆ ಅಂತಾರೆ ಕೆಲಸಗಳು ತುಂಬ ಇರೋದ್ರಿಂದ ಇಂಟ್ರಡಕ್ಷನನ್ನು ತಗೊಳ್ತಾ ಇದ್ದರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋ ಕ್ಲಿಪ್ಸ್ಗಳನ್ನು ಏನಿದ್ರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇವಾಗ ವ್ಲೋಗ್ನ ಇಂಟ್ರಡಕ್ಷನ್ ತಗೊಂಡು ಹಾಗೆ ಬೆಳಿಗ್ಗೆ ಆಗಿರುವಂಥ ಒಂದಿಷ್ಟು ಕೆಲಸಗಳಾಗಿರ್ಬೋದು, ಹೀಗೆ ಒಂದಿಷ್ಟು ಸಂಗತಿಗಳನ್ನೆಲ್ಲ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್, let's go.
ಇವತ್ತು ಬೆಳಿಗ್ಗೆನೆ ನಮ್ಮಣ್ಣ ಒಂದು 6:30ರಿಂದ 7 ಗಂಟೆ ಅಷ್ಟೊತ್ತಿಗೆ ನಮ್ಮ ಹೊನ್ನಾವರದಲ್ಲಿರೋ ಕವಲಕ್ಕಿಗೆ ಹೋಗಿ ಅಲ್ಲಿ ಕಾದು ನಿಂತು, ಹಾಗೆ ಹುಲ್ಗಾಡಿ ಎಲ್ಲ ಅಲ್ಲಿ ಬಂದು ನಿಂತಿರುತ್ತೆ. ಅದರಲ್ಲಿ ನಮಗೆ ಯಾವುದು ಅಂದರೆ ಒಳ್ಳೆಯದು ಹುಲ್ಲು ಅಂತ ಅನಿಸಿರುತ್ತೆ ನೋಡಿ, ಆ ಹುಲ್ಗಾಡಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಮನೆಗೆ ಕಳಿಸಿದ್ದಾರೆ ಆಯಿತಾ. ಇವತ್ತು ನಾವು ಸುಂದರಿಯವರಿಗೆಲ್ಲ ಹುಲ್ಲನ್ನು ತಗೊಂತ ಇದ್ದೀವಿ. ಹಾಗಾಗಿ ಇದು ಒಂದು ಗಾಡಿ ಫುಲ್ ಲೋಡನ್ನೇ ನಮ್ಮ ಮನೆಗೆ ಬೇಕಾಗ್ತದೆ. ಹಾಗಾಗಿ ಇದಿಷ್ಟು ಲೋಡನ್ನು ನಮ್ಮ ಮನೇಲಿ ಖಾಲಿ ಮಾಡಿಸ್ಕೊಂತ ಇದ್ದೀವಿ. ಮತ್ತು ತುಂಬ ಗಾಳಿ ಇರೋದ್ರಿಂದ ವಾಯ್ಸ್ ಓವರಲ್ಲಿ ಸ್ವಲ್ಪ ಅಂದರೆ ಸೌಂಡ್ಗಳು ಬಂದಿರ್ಬೋದು. ಎಷ್ಟೇ ಟ್ರೈ ಮಾಡಿದ್ರೂ ಈ ಅಂದರೆ ವಾತಾವರಣನೇ ಚೇಂಜ್ ಆಗಿಬಿಟ್ಟಿದೆಯಾ, ಫುಲ್ ಗಾಳಿ ಬೀಸ್ತಾ ಇದೆ. ಹಾಗಾಗಿ ವಾಯ್ಸ್ ಓವರಲ್ಲಿ ಫುಲ್ ಗಾಳಿ ಸೌಂಡ್ ಇದ್ದಿರ್ಬೋದು ಅಂತ ಅಂದ್ಕೊತೀನಿ. ಈ ಒಂದು ಲೋಡಲ್ಲಿ 2650 ಹುಲ್ಕಟ್ಟುಗಳಿವೆ. ಹಾಗೆಯೇ ನಾವು ಈ ಒಂದು ಲೋಡಿಗೆ 30,000 ರೂಪಾಯಿ ಹತ್ತತ್ರ ನಾವು ದುಡ್ಡನ್ನು ಕೊಟ್ಟಿದ್ದೀವಿ. ಹಾಗಾಗಿ ಇವಾಗ ನಾನು ನಿಮ್ಮ ಹತ್ರ ಕೇಳ್ತಿರುವಂಥ ಪ್ರಶ್ನೆ ಏನಂತಂದರೆ, ನಮಗೆ ಒಂದು ಹುಲ್ಲುಕಟ್ಟಿಗೆ ಎಷ್ಟು ರೂಪಾಯಿ ಬಿದ್ದಿರ್ಬೋದು ಅಂತ ನೀವು ನನಗೆ ಕಾಮೆಂಟ್ ತಿಳಿಸ್ಬೇಕು ಆಯಿತಾ.
ಈ ಹುಲ್ಲನ್ನು
ಸಿದ್ದಾಪುರದ ಸೊರ್ಬದಿಂದ ತಂದಿದ್ದಾರೆ ಆಯಿತಾ. ಅವರಿಗೂ ಕೂಡ ಸಿದ್ದಾಪುರದ ಸೊರ್ಬನೇ ಆಯ್ತಂತೆ, ಮತ್ತು ಹುಲ್ಲು ಕೂಡ ಅವರದ್ದೇ ಊರಿದ್ದಂತೆ. ಹಾಗಾಗಿ ಮೊದಲೆಲ್ಲ ಏನಂತಂದರೆ ನಮ್ಮೂರಲ್ಲಿ ಗದ್ದೆಯನ್ನೆಲ್ಲ ಮಾಡ್ತಿದ್ರು. ಹಾಗಾಗಿ ನಮಗೆ ಬೇಕಾದಷ್ಟು ಹುಲ್ಲುಗಳೆಲ್ಲ ಸಿಗ್ತಿತ್ತು. ಇವಾಗ ನಮ್ಮೂರೆಲ್ಲ ಯಾರೂ ಗದ್ದೆಯನ್ನು ಮಾಡೋದೇ ಇಲ್ಲ. ಹಾಗಾಗಿ ನಾವು ಹೊರಗಡೆಯಿಂದ ಹುಲ್ಲುಗಳನ್ನೆಲ್ಲ ತರಿಸ್ಕೊಳ್ಳೋದೆ. ಹಾಗಾಗಿ ನಮ್ಮಲ್ಲಿ ಅಂತಂದರೆ ದನಗಳು ಎಮ್ಮೆಗಳೆಲ್ಲ ಇದೆಯಲ್ಲ, ನಮ್ಮ ತೋಟಕ್ಕೆ ಗೊಬ್ಬರ ಬೇಕಾಗ್ತದೆ ಅಂತ ನಾವು ಅವರನ್ನೆಲ್ಲ ಸಾಕೊಂಡಿದ್ದೀವಿ. ಅವರಿಗೆಲ್ಲ ಈ ಥರದ ಹುಲ್ಲುಗಳನ್ನೆಲ್ಲ ನಾವು ಈ ಸೀಸನಲ್ಲಿ ತಗೊಂಡು ಇಟ್ಕೊಬಿಟ್ರೆ ಒಂದು ವರ್ಷದವರೆಗೂ ನಮಗೆ ಸಾಕಾಗ್ತದೆ. ಹಾಗೆ ಮತ್ತು ನಮ್ಮ ತೋಟದಲ್ಲೆಲ್ಲ ಹಸಿ ಹುಲ್ಲು ಇರ್ತದೆ ನೋಡಿ, ಹಾಗಾಗಿ ಅದ್ರ ಜೊತೆಗೆ ಈ ಹುಲ್ಲನ್ನು ಒಣ ಹುಲ್ಲನ್ನು ಸೇರಿಸಿ ತಗೊಂತೀವಿ. ಮತ್ತು ಫ್ರೆಂಡ್ಸ್, ಈ ಥರ ಕಟ್ಟೆ ಏನಂತಂದರೆ ಜನಗಳು ಕೈಯಲ್ಲಿ ಕೊಯ್ದು ಕಟ್ಟಿದ್ರೆ ಮಾತ್ರ ಈ ಥರ ಕಟ್ಟು ಸಿಗುತ್ತೆ. ಇವಾಗ ಎಲ್ಲರೂ ಮಷೀನಲ್ಲಿ ಗದ್ದೆ ಕೊಯ್ಲನ್ನೆಲ್ಲ ಮಾಡೋದ್ರಿಂದ ಈ ಥರ ಕಟ್ಟುಗಳು ಸಿಗೋದು ತುಂಬ ಕಡಿಮೆ. ನಮಗೆ ಈ ಥರದ ಕಟ್ಟುಗಳಿದ್ರೇ ಸುಂದರಿಯವರಿಗೆಲ್ಲ ಹಾಕೋದಕ್ಕೆ ಅಷ್ಟು ಸುಲಭ ಆಗ್ತದೆ. ಹಾಗಾಗಿ ನಾವು ಜಾಸ್ತಿಯಾಗಿ ಈ ಥರದ ಕಟ್ಟುಗಳನ್ನೇ ಹುಡುಕ್ತೀವಿ ತಗೊಳ್ಳೋದಕ್ಕೆ. ಅಂದರೆ ಈಗ ಮಷೀನಲ್ಲೇ ಒಂದು ದೊಡ್ಡ ದೊಡ್ಡ ರೋಲ್ಗಳೆಲ್ಲ ಬರುತ್ತೆ ನೋಡು, ಅದು ನಮ್ಗೆ ಅಷ್ಟೊಂದು ಸುಲಭ ಆಗೋದಿಲ್ಲ. ಅದು ಸುಂದರಿಯವರಿಗೆಲ್ಲ ಹಾಕೋದಕ್ಕೆ ಅಷ್ಟು ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ಈ ಥರದ ಕಟ್ಟುಗಳಿದ್ದರೆ ತುಂಬ ಉಪಯುಕ್ತ ಆಗ್ತದೆ. ಹಾಗಾಗಿ ಈ ಸರಿ ಅಂತಂದರೆ ನಾವು ಈ ಥರದ ಕಟ್ಟುಗಳನ್ನೇ ಹುಡುಕಿ ತಗೊಳ್ಳೋದು ತುಂಬ ಕಷ್ಟ ಆಗಿಬಿಟ್ಟಿದೆ ಇವಾಗಿನ ಕಾಲದಲ್ಲಿ. ಸಿಕ್ಕಿರೋದನ್ನು ಆರಾಮಾಗಿ 1 ರೂಪಾಯಿ ಹೆಚ್ಚಾದರೂ ಅಡ್ಡಿಲ್ಲ ಅಂತ ಅಂದ್ಕೊಂಡು ತಗೊಬಿಡ್ತೀವಿ. ಮತ್ತು ಇವಾಗಂತೂ ಗದ್ದೆ ಮಾಡೋರೆಲ್ಲರೂ ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಎಷ್ಟು ರೇಟ್ ಹೇಳಿದ್ರೂ ಇವಾಗೆಲ್ಲ ಕೊಟ್ಟು ತಗೊಬಿಡ್ತಾರೆ ನೋಡಿ, ಆ ಕಾಲ ಬಂದುಬಿಟ್ಟಿದೆ ಇವಾಗ. ಹೀಗೆ ಹುಲ್ಲುಗಾಡಿಗಳನ್ನೆಲ್ಲ ನಾವು ಮಾತಾಡುವಾಗಲೇ ಅವ್ರು ಹೇಳಿರ್ತಾರೆ, ಈ ಲೋಡಲ್ಲಿ ಒಂದಿಷ್ಟು ಕಟ್ಟಿದೆ, ನೀವು ಲೋಡ್ ಸಮೇತನೂ ಬೇಕಿದ್ರೆ ತಗೋಬೋದು, ಇಲ್ಲಾಂತಂದರೆ ಕಟ್ಟಿನ ಲೆಕ್ಕದಲ್ಲೂ ತಗೊಳ್ಬೋದು ಅಂತ ಹೇಳ್ತಾರೆ. ನಮಗೆ ಪ್ರತಿ ವರ್ಷವೂ ಒಂದು ಲೋಡೇ ಬೇಕಾಗ್ತದೆ, ಅದರಲ್ಲಿ ಎಷ್ಟು ಕಟ್ಟಿದ್ರೂ ಸರಿಯೇ. ಹಾಗಾಗಿ ನಾವು ಅಂದರೆ ಅವರು ಒಂದು ಇಷ್ಟು ಕಟ್ಟು ಅಂತ ಹೇಳಿರ್ತಾರೆ ನೋಡಿ, ಹಾಗಾಗಿ ನಮಗೆ ಸಮಾಧಾನ ಆಗಬೇಕು ಮತ್ತು ಅವರಿಗೂ ಕೂಡ ನಾವು ಇಂತಿಷ್ಟು ಹೇಳಿದ್ದಕ್ಕೆ ಸರಿಯಾಗಿದೆ ಅಂತ ಅವ್ರಿಗೆ ನಮಗೆ ಇಬ್ರಿಗೂ ಸರಿ ಅನ್ಸ್ಬೇಕು ಅಂತ ನಾವು ಹೀಗೆ ಲೆಕ್ಕ ಮಾಡಿ ಕಟ್ಟನ್ನು ತಗೊಳ್ಳೋದು ಎರಡರಂತೆ. ಯಾರಿಗೂ ಅಂದರೆ ಮನಸ್ಸಲ್ಲಿ ಒಂದು ಗಿಲ್ಟ್ ಫೀಲ್ ಇರಬಾರ್ದು ನೋಡಿ, ಹಾಗಾಗಿ ಲೆಕ್ಕ ಮಾಡಿ ತಗೊಳ್ಳೋದು ನಾವು. ಹುಲ್ಲನ್ನೆಲ್ಲ ಎಷ್ಟು ಚಂದ ಮಾಡಿ ಗಾಡಿಗೆ ಲೋಡ್ ಮಾಡಿ ಹಾಗೆ ಯಾವುದೇ ರೀತಿಯಾಗಿ ಅಪಾಯ ಆಗದೆ ಇರೋ ರೀತಿ ಜನರಿಗೆಲ್ಲ ತಂದು ತಲುಪಿಸ್ತಾರೆ ನೋಡಿ. ಇವರಿಗೆಲ್ಲ ನಾವು ಒಂದು ಮೆಚ್ಚುಗೆ ಇರಲೇಬೇಕು. ಹಾಗೆ ಗದ್ದೆ ಬೆಳೆಯೋರ ಬಗ್ಗೆ ಹೇಳೋದಕ್ಕೆ ಮಾತೇ ಇಲ್ಲ ನೋಡಿ, ಅವರಿಂದನೇ ನಾವು ಅಂತಂದರೆ ಅನ್ಬೇಕು ಬಿಟ್ಟರೆ ಅವ್ರ ಬಗ್ಗೆ ಮತ್ತೆ ಹೇಳೋದಕ್ಕೆ ಮಾತೇ ಇಲ್ಲ. ಮತ್ತು ಇದು ನೋಡಿ, ನಮ್ಮನೇಲಿ ಎರಡು ಹುಂಜಗಳ ಕಾಳಗಾಯ್ತಾ ಇದು ನೋಡಿ, ಈ ಥರ ಕಚ್ಕೊಂತ ಇದ್ದೀವಿ. ಅಂದರೆ ಅದು ಬಿಳಿ ಕಲರ್ ಹುಂಜ ಇದೆ ನೋಡಿ, ಅದು ಹೊಸದಾಗಿ ನಾವು ಬೇರೆ ಕಡೆಯಿಂದ ತಂದಿದ್ದೀವಿ. ಹಾಗಾಗಿ ನಮ್ಮನೇಲಿರುವಂಥ ಹುಂಜಕ್ಕೂ ಬೇರೆ ಕಡೆಯಿಂದ ತಂದಿರುವಂಥ ಹುಂಜಕ್ಕೂ ಜಗಳ ಆಗ್ತಾಯಿದೆ. ಅಮ್ಮ ಅವರಿಬ್ಬರನ್ನ ಓಡಿಸೋದಕ್ಕೆ ಕೋಲನ್ನು ತಗೊಂಡು ಹೋಗಿದ್ದು. ಮತ್ತು ಸಂಜೆ ಅಷ್ಟೊತ್ತಿಗೆ ದಾದ ಮತ್ತು ಅಣ್ಣ ಇಬ್ಬರೂ ನಮ್ಮ ಹುಲ್ಲು ಹಾಕುವಂಥ ಕೋಣೆ ಒಳಗಡೆಗೆ ಹುಲ್ಲನ್ನು ಅಂದರೆ ಸರ್ದಿ ಇಡ್ತಾ ಇದ್ದಾರೆ. ಮತ್ತು ಈಗಂತೂ ಮಳೆ ಮೋಡ ಆಗ್ತಿದೆಯಾ, ಹಾಗಾಗಿ ಹುಲ್ಲನ್ನೆಲ್ಲ ಹೊರಗಡೆ ಇಟ್ಕೊಳ್ಳೋದು ಕಷ್ಟ. ಹಾಗಾಗಿ ಹುಲ್ಲನ್ನೆಲ್ಲ ನಾವು ಈ ಕೋಣೆಯಲ್ಲಿ ಯಾವಾಗಲೂ ಸೇರಿಸಿ ಇಡ್ತೀವಿ. ಸುಂದರಿಯವರಿಗೆಲ್ಲ ಈಚೆಯಿಂದ ಆಚೆಗೆ ಬೇಕಾದಷ್ಟು ಕಟ್ಟನ್ನು ತಗೊಂಡೋಗಿ ಹಾಕೋದು. ಮತ್ತು ಈ ಹುಲ್ಲಲ್ಲಿರುವಂಥ ಭತ್ತಗಳನ್ನೆಲ್ಲ ತಿನ್ನೋದಕ್ಕೆ ಕೋಳಿಗಳು ನೋಡಿ ಒಳ್ಳೆಯ ಪಾರ್ಟಿ ಅಂತಲೇ ಹೇಳ್ಬೋದು, ಅವರಿಗೆ ಭತ್ತದ ಪಾರ್ಟಿ ಅಂತಲೇ ಹೇಳ್ಬೋದು. ಎಲ್ಲ ಕೋಳಿಗಳು ಇದ್ದದ್ದು ಹುಲ್ಲು ತಗೊಂಡೋಗಿಂದ ಹುಲ್ಲು ರಾಶಿ ಮೇಲೆ ಇದ್ದಿತ್ತು. ನಿಮ್ಮ ಮನೆಯಲ್ಲೂ ಹಸುಗಳೆಲ್ಲ ಸಾಕ್ತಾ ಇದ್ದರೆ ನೀವು ಇದೇ ರೀತಿ ಹುಲ್ಲುಗಳನ್ನೆಲ್ಲ ತಗೊಂತೀರಾ? ಹಾಗೆಯೇ ನಾವು ತಗೊಂಡಿರುವಂಥ ರೀತಿ ಸರಿ ಇದೆಯಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ ಗೈಸ್.
ಓಕೆ ಫ್ರೆಂಡ್ಸ್, ಇವತ್ತು ಈ ದೊಡ್ಡ ಮೀನಿನ ಸಾರನ್ನು ಮಾಡ್ತಾಯಿದ್ದೀರಿ. ಮತ್ತು ಇಲ್ಲಿ ನೋಡಿ ಬುಲ್ಲ ಮತ್ತು ಬೀರ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಏಯ್ ನೋಡಿ ಗೈಸ್, ಇವತ್ತು ಈ ದೊಡ್ಡ ಮೀನಿನ ಸಾರು ಮಾಡ್ತಾಯಿದ್ದೀನಿ. ಇದು ನಮ್ಮ ಹೊನ್ನಾವರದಲ್ಲೆಲ್ಲ ಗ್ಯಾದರ್ ಮೀನು ಅಂತ ಕರಿತೀವಿ ನಾವು. ನೀವೇನು ಹೇಳ್ತೀರ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಮತ್ತು ಇವರು ಹೊತ್ಕೊಂಡು ಹೋಗೋ ಥರನೇ ಅವರೇ ನೋಡಿ ನನಗೆ ಅವಾಜ್ ಹಾಕ್ತಿದ್ದಾರೆ. ಬುಲ್ಲ ಅಂತೂ ನೋಡಿ, ಬುಲ್ಲ ಕ್ಯಾಚ್. ಓಕೆ ಗೈಸ್, ನಾನು ಇವಾಗ ಈ ಮೀನನ್ನು ಕ್ಲೀನ್ ಮಾಡ್ತೀನಿ. ಅಲ್ಲಿವರೆಗೂ ನೀವು ಈ ಮೀನಿನ ಸಾರು ಮಾಡೋದಕ್ಕೆ ಏನೇನು ಮಸಾಲೆ ಬೇಕು ಅಂತ ಬೇಗ ನೋಡ್ಕೊಂಡು ಬನ್ನಿ ಆಯಿತಾ. ನೋಡಿ ಮೀನು ಸಖತ್ತಾಗಿದೆ ಅಲ್ವಾ, ಫ್ರೆಶ್ ಇದೆ. ಮತ್ತು ಹಾಗಾಗಿ ಇದರ ಖಾರ ಹುಳಿ ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವಂಥ ಮಸಾಲೆಗಳನ್ನು ಬೇಗ ನೋಡ್ಕೊಂಡು ಬನ್ನಿ ನೀವು. ಅಲ್ಲಿವರೆಗೂ ನಾನು ಈ ಮೀನನ್ನು ಕೊಯ್ದು ಕ್ಲೀನ್ ಮಾಡಿರ್ತೀನಿ. ಓಕೆ ಫ್ರೆಂಡ್ಸ್, ಅಮ್ಮ ಗ್ಯಾದರ್ ಮೀನು ಸಾರು ಅರಿಯೋಕೆ ಮಸಾಲೆ ಹಾಕ್ಕೊಡ್ತಿದ್ರೆ ನೋಡಿ. ಅಮ್ಮ ಎಂತೆಂತ ಹಾಕಬೇಕು? ಇದು ಕೊತ್ತಂಬರಿ ಹುರಿದು ತಗೊಂಡಂದಲ್ಲ, ಮತ್ತು ಇದಕ್ಕೆ ಎಂತ ಅದೇ ಇದದಲ್ಲ, ಬಡಸೊಪ್ಪು ಜೀರಿಗೆಲ್ಲ ಹಾಕಂದ, ಬಡಸೊಪ್ಪು ಜೀರಿಗೆಲ್ಲ ಅದೆಯಾ ಇದರಲ್ಲಿ? ಕಡೆಗೆ ಮತ್ತೆ ವಾಟಿ ಹುಳಿ, ಮುರ್ಗ್ಲಹಣ್ಣು ಇದಲ್ಲ ಹುಳಿ.
ಇದು ಹುಳಿ, ವಾಂಟಿ ಹುಳಿ, ಮುರ್ಲು ಹುಳಿ, ಮುರ್ಲು ಹುಳಿ,
ಮತ್ತು
ಬೆಳ್ಳುಳ್ಳಿ.
ಇದೆಲ್ಲ ಮೀನು ಸಾರು ಮಾಡೋ ಥರ ಮಾಡ್ರೆ ರುಚಿ ಆಯ್ತದೆಯಾ?
ಹಾಂ,
ಅಥವಾ ಇದೇ ಹಿಂಗೆ ಹುಳಿ ಖಾರ ಹಾಕಿದ್ರೆ ಮಾತ್ರ?
ಹುಳಿ ಖಾರ ಹಾಕ್ರೆ ರುಚಿ, ಕಾಯಿ ಹಾಕೋಕ್ಕಿಲ್ಲ.
ಕಾಯಿ ಹಾಕೋಕಿಲ್ವಾ ಈ ಮೀನು ಸಾರಿಗೆ? ಬೆಳ್ಳುಳ್ಳಿನ ಮತ್ತು ಒಣಮೆಣಸು ಹುರಿದು ತಗೊಂಡಲ್ಲ
ಮೆಣಸು. ಹ್ಞೂ ಹ್ಞೂ ಹ್ಞೂ
ಸಾಕಾ? ಆಯ್ತು, ಇದಿಷ್ಟೇ ಹರಿಯೋದು, ಕಾಯಿ ಹಾಕೋದು ಬೇಡ. ಒಣಮೆಣಸು, ಕೊತ್ತಂಬರಿ, ಬಡಸೊಪ್ಪು, ಹುಳಿ ಅಲ್ಲ, ವಾಟಿ ಹುಳಿ. ಬೇಕಾದ್ರೆ ಇದು ಹಾಕ್ಲಕ್ಕು ಎಂಥದ್ದು ಬಿಂಬಳಕಾಯಿ ಅಲ್ಲ.
ಬೆಂಡೆಕಾಯಿ ಇಲ್ಲ,
ಹಾಂ,
ಖಾರ ಆಯ್ತದೆ.
ಮತ್ತು ಮೆಣಸಿನಕಾಳು ಒಂದು 7-8 ಇರೋದು.
ಪುಡಿ
ಹಳದಿ ಹಿಟ್ಟು.
ಆಯ್ತು, ಬೀಸು ಕಡೆ.
ಫ್ರೆಂಡ್ಸ್, ಇವಾಗ ನಾನು ಮೀನಿನ ಮಸಾಲೆ ಇದು ಮಾಡ್ಕೊಂಡಿದ್ದೆ ನೋಡಿ, ಅದೆಲ್ಲ ಮಿಕ್ಸ್ ಮಾಡ್ಕೊತಿದ್ದೆ. ಪಾತ್ರೆ ಸ್ವಲ್ಪ ಹಾಕೊಂಡಿದ್ದೆ, ಆಮೇಲೆ ಇಲ್ಲಿ ಮಿಕ್ಸರ್ ಪಾತ್ರೆಯಲ್ಲಿ ಸ್ವಲ್ಪ ಇದೆ, ಅದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ಕೊತ ಇದ್ದೀನಿ ನೋಡಿ. ಇಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದೆ ನಾನು.
ಇವಾಗ ನೋಡಿ ಖಾರ ಎಲ್ಲನೂ ಹಾಕಿದ್ದಾಯಿತು. ಇದಕ್ಕೆ ಸ್ವಲ್ಪ ಉಪ್ಪು ನೋಡಿ, ಖಾರ ರೆಡಿ ಆಯಿತು. ಇದನ್ನು ನಾನು ಕುದಿಸೋದಕ್ಕೆ. ಓಕೆ ಫ್ರೆಂಡ್ಸ್, ನಾ ಫಸ್ಟು ಮಸಾಲ ಕುದಿಸ್ಕೊಂಡಿದ್ದೆ ನೋಡಿ, ಚೆನ್ನಾಗಿ ಕುದ್ದಿದೆ ಮಸಾಲ ನೋಡಿ. ಇದಕ್ಕೆ ನೋಡಿ ಕೊಯ್ದಿರುವಂಥ ಮೀನನ್ನು ಹಾಕ್ತಾಯಿದ್ದೀನಿ. ಈ ಥರ ಸ್ಲೈಸ್ ಮಾಡಿ ತಗೊಂಡಿದ್ದೀನಿ ನೋಡಿದ್ರ, ಚೆನ್ನಾಗಿದೆ ಅಲ್ವಾ ಮೀನು. ಇವಾಗ ಈ ಮೀನನ್ನೆಲ್ಲ ಹೀಗೆ ಹಾಕ್ತಾಯಿದ್ದೀನಿ. ಮೀನನ್ನು ಹಾಕಾದ್ಮೇಲೆ ಯಾವಾಗಲೂ ಈ ಥರ ಸೌಂಟಿಂದ ತಿರ್ಸ್ಬಾರ್ದು ಆಯಿತಾ. ಅದಕ್ಕೆ ಈ ಥರ ಬಟ್ಟೆಯಿಂದ ಹಿಡ್ಕೊಂಡು ಜಸ್ಟ್ ಆ ಕಡೆ ಈ ಕಡೆ ಹಿಂಗೆ ಮಾಡಿದ್ರೆ ಎಲ್ಲನೂ ಕಡ್ತದೆ. ಇವಾಗ ಮೀನು ಸಾರು ಕುದ್ದಿದೆ ಅನ್ಕೊತೇನೆ ನೋಡಿ, ಎಷ್ಟು ಒಳ್ಳೆಯಾಗಿದೆ ಅಲ್ವಾ ಗೈಸ್.
ನಾವು ಹೊನ್ನಾವರದವರೆಲ್ಲ ಈ ಮೀನಿನ ಸಾರನ್ನು ಇದೇ ರೀತಿ ಮಾಡೋದಾಯ್ತು. ಇದಕ್ಕೆ ಏನಿದ್ರು ಖಾರ ಹುಳಿ ಹಾಕಿದ್ರಷ್ಟೇ ಚೆನ್ನಾಗಿ ಬರೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ನನಗೆ ತೋಟದಲ್ಲಿ ಏನು ಸಿಕ್ತು ಅಂತಂದರೆ ಇದು ನೋಡಿ ಜೇನುತುಪ್ಪದ ಎರೆ ಆಯಿತಾ. ಇದು ಜೇನುತುಪ್ಪ ಆಗಿತ್ತು, ಆದರೆ ಏನೋ ತಿಂದ್ಕೊಂಡು ಹೋಗ್ಬಿಟ್ಟಿದೆ. ಇರುವೆಗಳೆಲ್ಲನೂ ಜೇನುತುಪ್ಪವನ್ನೆಲ್ಲ ಹೀರ್ಕೊಂಡು ಹೋಗಿದೆ ನೋಡಿ. ಈ ಏರೆ ಮಾತ್ರ ಇದೆ ನೋಡಿ, ನೋಡಿದ್ರೆ ಇದು ಅಡಿಕೆ ಮರದ ಮೇಲ್ಗಡೆಗೆಲ್ಲೋ ಜೇನು ಕಟ್ಟಿತ್ತು ಗೈಸ್. ಅದು ಇವಾಗ ಉದುರು ಬಿದ್ದು ಹಿಂಗಾಗಿದೆ ನೋಡಿ, ಎಲ್ಲನೂ ಹಾಳಾಗಿ ಹೋಗೋದಾಗಿದೆ. ಮತ್ತು ಇರುವೆಗಳೆಲ್ಲನೂ ತಿಂದ್ಕೊಂಡು ಹೋಗ್ಬಿಟ್ಟಿದ್ದಾವೆ ಅಲ್ವಾ. ನ್ಯಾಚುರಲ್ ಆಗಿರುವಂಥ ಜೇನೆರೆ ಇದು ಗೈಸ್. ನೋಡಿ ಎಷ್ಟು ತುಪ್ಪ ಆಗಿತ್ತೇನಲ್ವಾ. ಈ ಥರ ಏನು ಒಂಥರ ಶೇಡಲ್ಲಿದೆ ನೋಡಿ ಕಲರು, ಅಲ್ಲಿ ಜೇನುತುಪ್ಪ ಆಗಿರುವಂಥದ್ದು. ಈ ಥರ ಫುಲ್ ವೈಟ್ ಆಗಿರುವಂಥದ್ದರಲ್ಲಿ ಜೇನುತುಪ್ಪ ಅಷ್ಟು ಇರೋದಿಲ್ಲ, ಈ ಕಲರಲ್ಲಿ ಇರುತ್ತೆ ನೋಡಿ ಜೇನು ತುಪ್ಪ, ಜೇನಲ್ಲ ಜೇನುತುಪ್ಪ ನೋಡಿ. ಎಲ್ಲನೂ ಇರುವೆ ತಿನ್ಕೊಂಡು ಹೋಗ್ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೇನು ಅನ್ನಿಸ್ತು? ಖುಷಿ ಕೊಡ್ತಾ ಹಾಗೆ ಇದರಿಂದ ಏನಾದ್ರು ಒಂದು ಯೂಸ್ಫುಲ್ ಆಯಿತು ಅಂತ ಅನ್ಕೊತೀನಿ. ನನಗಂತೂ ಈ ವ್ಲಾಗ್ ಮಾಡಿರೋದ್ರಿಂದ ನಿಮಗೆ ಖುಷಿ ಕೊಟ್ಟಿದೆ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಇಷ್ಟವಾಗ್ತಿದ್ರೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.